Welcome back to Mangalore Traveller channel. ಏನಪ್ಪ ಅಂತ ಹೇಳಿದರೆ, ಇವತ್ತು ನಮ್ಮ ವಿಶ್ವಕರ್ಮ ಸಂಘದಲ್ಲಿ ವಿರಾಟ್ ವಿಶ್ವ ಯುವ ಬಳಗದ ವತಿಯಿಂದ ಡ್ರಾಯಿಂಗ್ ಆ್ಯಂಡ್ ರಂಗೋಲಿ ಕಾಂಪಿಟೇಷನ್ ನಡೀತಾ ಉಂಟು. ಏನೆಲ್ಲ ವೀಡಿಯೋ ಮಾಡಲಿಕ್ಕಾಗುತ್ತೆ ಅಥವಾ ಯಾವ ಥರ ಡ್ರಾಯಿಂಗ್ ಮಾಡ್ತಿದ್ದಾರೆ, ಯಾವ ಥರ ರಂಗೋಲಿ ಹಾಕ್ತಾ ಇದ್ದಾರೆ ಅಂತೇಳಿ ನಿಮಗೆ ನಾನು ಈ ವಿಡಿಯೋ ಮುಖಾಂತರ ನಾನು ತೋರಿಸ್ತಾ ಇದ್ದೇನೆ. ಏನು ಮಾಡ್ತಿದ್ದೀರಿ? ಡ್ರೈವ್. ಓಕೆ, ನಿಮ್ಮ ಹೆಸರು?
ಭೂಷಣ್.
ಭೂಷಣ್. ಎಲ್ಲಿಂದ ಬರ್ತಾ ಇದ್ದೀರಿ?
ಕಡಂಬಾರ್.
ಕಡಂಬಾರ್. ಓಕೆ, ನೀವು ಎಷ್ಟನೇ ಕ್ಲಾಸಲ್ಲಿ ಕಲ್ತಿದ್ದೀರಿ ಡ್ರಾಯಿಂಗ್ ಮಾಡೋದು? ಏಯ್ತ್ ಕ್ಲಾಸಿಂದ. ಓಕೆ, ನಿಮ್ಮದು ಹೆಸರು?
ಆದಿತ್ಯ.
ಹಾಂ?
ಆದಿತ್ಯ.
ಆದಿತ್ಯ. ಡ್ರಾಯಿಂಗ್ ಏನು ಮಾಡ್ತಿದ್ದೀರಿ?
ಅಲ್ಲಿ.
ಹಳ್ಳಿಯಿಂದ. ಫಸ್ಟ್ ಟೈಮ್, ನೀವು ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಥವಾ ಮಾಡ್ತಾಯಿದ್ದೀರಾ ಮೊದಲೇ? ಎಷ್ಟನೇ ಕ್ಲಾಸ್ ನೀನು?
8.
ಎಂಟಾ? ಹಾಯ್ ಹಾಯ್, ಯಾವ್ದು ಮಾಡ್ತಾಯಿದ್ದೀರಿ ನೀವು ಡ್ರಾಯಿಂಗ್? ಹ್ಞೂ, ಯಾವುದು ಯಾವುದು ಮಾಡ್ತಿದ್ದೀರಿ? ಯಾವುದು? ನೇಚರ್ ಇಲ್ಲ. ನಿಮ್ಮ ಹೆಸರು?
ಶ್ರೀಶಾಂತ್.
ಸುಶಾಂತ್.
ಶ್ರೀಶಾಂತ್.
ಶ್ರೀಶಾಂತ. ಎಷ್ಟನೇ ಕ್ಲಾಸು? ಮೂರು. ಹೌದಾ, ಸೂಪರ್. ಹಾಂ, ಹಾಯ್. ಮತ್ತೆ ಏನು ಮಾಡ್ತಿದ್ದೀರಿ? ಡ್ರಾಯಿಂಗ್ ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಿ ಮತ್ತೆ? ಯಾವ ಡ್ರಾಯಿಂಗ್? ಹಳ್ಳಿಯ ಸೊಬಗ. ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಥವಾ ಡ್ರಾಯಿಂಗ್ ಕಲ್ತಿದ್ದೀರಾ? ಫಸ್ಟ್ ಟೈಮಾ? ಹೇಗೆ ಅನಿಸ್ತಾ ಉಂಟು? ಖುಷಿ ಆಗ್ತಾ ಉಂಟಾ? ಇದು ಅಣ್ಣ, ಅಯ್ಯೋ, ಇವರು ತಮ್ಮ ಅಲ್ಲ ಹಾಗೆ. ಎಂತ ಹೆಸರು? ಹಾಂ, ಅಸ್ಮಿತಾ. ಹೌದಾ? ಇದು ಫಸ್ಟ್ ಟೈಮಾ ಮಾಡ್ತಿರೋದು? ಡ್ರಾಯಿಂಗ್ ಮಾಡ್ತಾಯಿದ್ದೀರಾ? ಸಮೃದ್ಧಿ. ಎಲ್ಲಿಂದ ಬರ್ತಿದ್ದೀರಿ?
ಹಳ್ಳಿಯ ಸೊಬಗು.
ಹಳ್ಳಿಯ ಸೊಬಗು. ಎಲ್ಲಿಂದ ಮನೆ? ಹೌದಾ? ಹಾಂ, ಏನು ಮಾಡ್ತಿದ್ದಿ? ಅದೇ ಯಾರು ಮಧ್ಯದಲ್ಲಿ? ಯಾರ ಮಧ್ಯದಲ್ಲಿ? ಹ? ಹ? ನಾನು Sue from Sulochana, sorry, Sulochana from Someshwara.
ಓಕೆ, ನಿಮ್ಮ ಹೆಸರಿಗೆ?
ಅಹನ.
ಅಹನಾ. ಓಕೆ, ಆಗಲಿ, ಆಲ್ the best. ಆಯಿತಾ? ಇನ್ನೂ ಸಹ ಉಂಟಾ?
ಕಲರ್.
ಕಲರ್. ಓಕೆ. ನಮ್ಮ ಪ್ರಸನ್ನರು ತಾರೆ ಪೆರೆಯುತ್ತಾ ಇದ್ದಾರೆ. ಒಳ್ಳೆ ಪೆರೆತೀರಿ ಮಾತ್ರ. ಹಾಂ, ಇದೆಂತಕ್ಕೆ ಮಾಡಲಿಕ್ಕೆ? ಎಂತ ಮಾಡುದು? ಯಾವುದು?
ಅವಲಕ್ಕಿ, ಅವಲಕ್ಕಿ.
ಅವಲಕ್ಕಿ ಮಾಡುವಂಥ ಕಾರ್ಯಕ್ರಮ. ಹಾಗೆ ನೀವು ಮಾಡಿ. ಹಾಯ್ ಹಾಯ್, ಎಂತ ಹೆಸರು?
ಶಾರ್ವರಿ.
ಎಲ್ಲಿ ಮನೆ?
ಹೂವಾಕುಗ.
ಹೋಗೋಕಲ್ಲ. ಓ, ಎಂತ ಮಾಡ್ತಿದ್ದೀರಿ?
ಪರಿಸ.
ಪರಿಸರದ್ದ? ಎಷ್ಟನೇ ಕ್ಲಾಸು?
ಮೂರನೇ.
ಮೂರನೇ. ಎಲ್ಲಿ?
ಹೂವಾಕುಗ.
ಹೋಗಲ್ಲ ಹೋಗುದಾ? ಆಯ್ತಾ? ಆಗ್ತಾ ಉಂಟಾ?
ಹೌದು.
ಇನ್ನು ಸಹ ಉಂಟಾ ತುಂಬ? ಕಲರೆಲ್ಲ ಕೊಟ್ಟಾಯ್ತಾ? ಓಕೆ. ನಿಮ್ದು ಹೆಸರು?
ಗಾನ.
ಹಾಂ, ಗಾನವಿ.
ಗಾನ.
ಎಲ್ಲಿ ಮನೆ?
ಹೆಸರು ಮತ್ತೆ ಕ್ಲಾಸ್ ಹಾಕಿ ಆಯ್ತಾ? ಅಷ್ಟು.
ಎಲ್ಲಿ ಮನೆ?
ಇರ.
ಇರದಲ್ಲಿ. ಏನು ಮಾಡ್ತಿದ್ರಿ? ನೇಚರ? ಯಾವುದು? ದೀಪಾವಳಿ ಇದಾ? ಪಟಾಕಿ ಉಂಟಾ? ಓ, ಪಟಾಕಿ ಉಂಟಲ್ಲ. ಓಕೆ ಓಕೆ, ಮಾಡಿ. ಹಾಯ್, ಮತ್ತೆ ಎಂತ ಹೆಸರು ಹೇಗೆ?
ಅರ್ಪಿತ್.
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 ಅರ್ಪಿತಾ, ಎಷ್ಟನೇ ಕ್ಲಾಸು?
ನಾನು ಐದು.
ಎರಡನೇ. ಎರಡನೇ ಐದನಾ?
ಐದು, ಎರಡನೇ. ಐದು.
ಏಯ್ತಾ?
ಐದು.
ಐದನೆಯಾ? ಓಕೆ. ಏನಿದು ಮಾಡ್ತಾ ಇದ್ದೀರಿ?
ದೀಪಾವಳಿ.
ನೇಚರ?
ದೀಪಾವಳಿ ಫೆಸ್ಟಿವಲ್.
ದೀಪಾವಳಿ ಫೆಸ್ಟಿವಲ್ ಇದಾ? ಓಕೆ. ಎಲ್ಲಿಂದ ಬರ್ತಾ ಇದ್ದೀರಿ? ಎಲ್ಲಿಂದ ಬರ್ತಾ ಇದ್ದೀರಿ? ಮನೆಯಲ್ಲಿ?
ಮನೆ ಉಡುಪದ.
ಹಾಂ, ನಡುಪದವ.
ನಡುಪದ.
ಆಯ್ತಾ? ಆಗ್ತಾ ಬಂತ? ಆಗ್ತಾ ಉಂಟಾ? ಹಲೋ, ಓಕ ದಾದ ಬಂತಂದಲ್ಲ?
ಡ್ರಾಯಿಂಗ್.
ಹ್ಞೂ, ದಾದ ಡ್ರಾಯಿಂಗ್?
ಡ್ರಾಯಿಂಗ್. ಪೊಂಗಲ್.
ಓ ಓ ಅಂದ ಉದರಂಚ?
ಪೊಂಗಲ್ ಹಬ್ಬ. ಪೊಂಗಲ್ ಹಬ್ಬ. ಧನ್ಯಶ್ರೀ.
ಧನ್ಯಶ್ರೀ. ನೀನೆಂತ ಮಾಡದ?
ನಾನು ಚಿತ್ರ ಮಾಡು.
ಯಾವ ಚಿತ್ರ?
ಕೃಷ್ಣ ಜನ್ಮಾಷ್ಟಮಿ.
ಹೌದಾ?
ಹಾಂ.
ಹೆಸರು?
ಚಿರಶ್ರೀ.
ನೀವುದು?
ನಂದು ಗಣೇಶೋತ್ಸವದ್ದು.
ಯಾವ? ಗಣೇಶೋತ್ಸವದ. ಹೆಸರು ಹೇಗೆ?
ಅದ್ವಿತೀಯ ಆಚಾರ್ಯ ಅಂತ.
ಎಲ್ಲಿ ಮನೆ?
ಬೆಲ್ಲ.
ದೇರ್ಲಕಟ್ಟೆ. ಫಸ್ಟ್ ಟೈಮ್ ಮಾಡೋದಾ? ಮಾಡ್ತಾ ಇದ್ದೀರಾ?
ಮಾಡ್ತೀವಿ.
ಓಕೆ. ಹಾಯ್, ನಿಮ್ಮದಾಯ್ತಾ?
ಆಯ್ತು.
ಎಲ್ಲಿಂಟು?
ಹಾ, ಕೊಟ್ಟು.
ಎಲ್ಲಿಂಟು?
ಅವರಿಗೆ ಕೊಟ್ಟು.
ಯಾರಿಗೆ?
ಹಾ.
ಎಲ್ಲಿಂಟಾ? ಹೇಗೆ? ಎಲ್ಲಿ ಮನೆಯಲ್ಲಿ?
ಮನೆ
ಎಲ್ಲಿ ಮನೆ?
ಕುಕ್ಕಾಜೆ.
ಕುಕ್ಕಾಜಿಯ? ಆಯ್ತಾ ನಿಂದು ಡ್ರಾಯಿಂಗ್ ಆಯ್ತಾ?
ಡ್ರಾಯಿಂಗ್ ಆಗುತ್ತೆ.
ಆಯ್ತಾ? ಆಯ್, ನಿನ್ನ ಹೆಸರಿಗೆ?
ಅಕ್ಷಯ್.
ಅಕ್ಷಯ್, ಏನು ಮಾಡ್ತಿದ್ದೀರಿ?
ನಾನು ಹಿಂದಿ ಹೋಗುವ.
ಹೌದಾ? ಎಷ್ಟನೇ ಕ್ಲಾಸು? ಫಿಫ್ತಾ? ಎಲ್ಲಿ ಮನೆ? ಕುಕ್ಕಾಜೆ. ನಿಮ್ಮದು ಮನೆ?
ಕುಕ್ಕಾಜೆ.
ಕುಕ್ಕಾಜೆ. ನೀವೇನು ಮಾಡ್ತಿದ್ದೀರಿ? ಆಗ್ಲಿಲ್ವಾ? ವರ್ಕ್ ಆಗ್ತಾ ಉಂಟು. ಓಕೆ, ಎಷ್ಟನೇ ಕ್ಲಾಸ್ ನೀವು? ನೀವೆಲ್ಲ ಏಯ್ತಾ? ಹಾಂ, ನಿಂದಾಯ್ತಾ? ಹಾಂ, ಪ್ಲೀಸ್. ಎಂತ ಮಾಡಿದ್ದು ನೀನು? ಹಾಂ? ಚಿಟ್ಟೆ ಮಾಡಿದ್ಯಾ? ಚಿಟ್ಟೆ ಮಾಡಿ ನೀನು ಈಗ ಸೇಮಿಗೆ ತಿನ್ನೋದಾ? ಹಾಂ? ಚಿಟ್ಟೆ ಆಯ್ತಾ? ಹೇಗೆ ಹೆಸರು ಹೇಗೆ?
ಪ್ರಿಯಾಂಶಿ.
ಹಾಂ?
ಪ್ರಿಯಾಂಶಿ.
ಪ್ರಿಯಾಂಶ. ಹಾ, ನಿಂದಾಯ್ತಾ ಚಿತ್ರ? ಬಿಡಿಸಿದ್ಯಾ? ಎಂತ ಬಿಡಿಸಿದ್ದು? ಚಿಟ್ಟೆ ಬಿಡಿಸಿದ್ದ? ನೀನು ಸಹ ಚಿಟ್ಟೆ ಬಿಡಿಸಿದ್ದ? ಈಗ ಇಬ್ಬರ ಚಿಟ್ಟೆಗೆ ಯಾರ ಚಿಟ್ಟೆಗೆ ಕೊಡುದು ಪ್ರೈಸು? ಹಾಂ, ಯಾರಿಗೆ ಪ್ರೈಸ್ ಕೊಡುದು? ಅವರಿಗೆ ಕೊಡುದಾ, ನಿನಗೆ ಬೇಕಾ? ನಿಮಗೆ ಬೇಕಾ? ಓಕೆ ಓಕೆ ಓಕೆ, ಸರಿ ಸರಿ, ನೀನು ತಿನ್ನಿ ಆಯ್ತಾ? ಹ್ಞೂ, ನಿನ್ನ ಹೆಸರು? ದಿಹಾನ್. ಹಾಯ್, ಎಲ್ಲಿ ನಿಮ್ಮ ಮನೆ? ಕೀರ್ತನಲ್ಲ? ಎಲ್ಲಿ ನಿಮ್ಮದು ಮನೆ?
ಕುಳಾಯಿ.
ಕುಳಾಯಿಯಲ್ಲಿಯಾ? ಓಕೆ, ನೀವು ಯಾವುದು ಡ್ರಾಯಿಂಗ್, ನಿಮ್ಗೆ ಯಾವುದು ಕಾನ್ಸೆಪ್ಟ್?
ಹಳ್ಳಿಯ ಜೀವನ.
ಓಕೆ,
ಹಳ್ಳಿಯ ಸೊಬಗು.
ನೀವು ಡ್ರಾಯಿಂಗ್ ಕ್ಲಾಸಿಗೆ ಹೋಗಿದ್ದೀರಾ ಅಥವಾ?
ಇಲ್ಲ ಇಲ್ಲ.
ನಿಮ್ಮದೇ? ನೀವೆಷ್ಟನೇ?
10th.
10th? Hi, ಓ ನಮಸ್ಕಾರ. ಹೇಗೆ ಹೆಸರು ಹೇಗೆ ನಿಮ್ಮದು?
ನೀರು.
ನೀರಜ್. ಎಲ್ಲಿ ನಿಮ್ಮದು ಮನೆ?
ಕಾಸರಗೋಡು.
ಕಾಸರಗೋಡು ನೀರ್ಚಾಲ್. ಹಾಂ, ನೀವು ಹೇಳಿದ ಅದೇ. ಓಕೆ, ಸೊ ಇಡೀ ಡ್ರಾಯಿಂಗಲ್ಲಿ ನಮಗೆ ಕಾಂತಾರ ಮತ್ತು ಸ್ವಾಮಿ ಕೊರಗಜ್ಜ ಮತ್ತು ತುಳುನಾಡಿದ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಏನೋ ಒಂದು ಡ್ರಾಯಿಂಗ್ ನಡೀತಾ ಉಂಟು. ನೋಡುವ, ಎಲ್ಲ ಫಿನಿಶ್ ಆಗಲಿ, ಆಮೇಲೆ ನೋಡುವ ಹೇಗೆ ಆಗುತ್ತೆ ಅಂತ ಹೇಳಿ. ಎಸ್, ಕ್ಯಾಮ್ರಾಮ್ಯಾನ್ ಜೊತೆ ನಮ್ಮ ಆಯುಷ್ ಮುಡಿಪು.
ನನ್ನಲ್ಲಿ
ಎಷ್ಟು ಗಂಟೆ ಉಂಟು?
ಅರ್ಧ ಗಂಟೆ. 30 ಮಿನಿಟ್ಸ್.
ಅರ್ಧ ಗಂಟೆ. ನೀವು ಫಸ್ಟ್ ಟೈಮ್ ಮಾಡೋದು?
ನಾವಾ ಮನೆಯಲ್ಲಿ ಆಗ್ತಾ ಇದ್ದೇವೆ. ಈಗ ಇಲ್ಲಿ ನಮ್ಮ ಸಂಘದಲ್ಲಿ ಕಾಂಪಿಟೇಷನ್ ಉಂಟಲ್ಲ, ಹಾಗೇನೆ.
ಕಾಂಪಿಟೇಷನ್. ನೀವು ಸ್ವಲ್ಪ ಲೇಟ್ ಬಂದ್ರ? ಲೇಟ್ ಬಂದ್ರ?
ಹಾ, ನಾವು ಸ್ವಲ್ಪ ಲೇಟ್.
ಸಿಂಧೂರ ಮಹಿಳಾ ಮಂಡಳಿದು ಸದಸ್ಯ ಅಲ್ಲ?
ಹೌದು, ಕಾರ್ಯದರ್ಶಿ.
ನೀವು ಯಾವಾಗದಿಂದ, ಎಷ್ಟು ಸಮಯದಿಂದ ಬಿಡಿಸ್ತಾ ಇದ್ದೀರಿ?
ಇಲ್ಲ, ನಾವು ಶಾಲೆಯಲ್ಲಿ ಬಿಡಿಸ್ತಾ ಇದ್ವಿ. ಇವಾಗ ಇಲ್ಲಿ ಕಾಂಪಿಟೇಷನ್ ಅಂತ ಹೇಳುವಾಗ ನಮ್ಮ ಸದಸ್ಯರಾಗಿದ್ದಾರಲ್ಲ, ಕಾರ್ಯದರ್ಶಿ, ನೋಡುವ ಟ್ರೈ ಮಾಡುವ ಅಂತ ಪಾರ್ಟಿಸಿಪೇಟ್ ಮಾಡಿದಷ್ಟೇ.
ಹಾಗೆ ನೀವು ಪಾರ್ಟಿಸಿಪೇಟ್ ಮಾಡಿ.
ವಿಶ್ವ ಯುವ ಬಳಗ ಇವರು ಆಯೋಜಿಸಿದಂಥ ಒಂದು ರಂಗೋಲಿ ಸ್ಪರ್ಧೆ ಮತ್ತೊಂದು ಚಿತ್ರಕಲಾ ಸ್ಪರ್ಧೆಯನ್ನು ಆಯೋಜಿಸುವುದು ಬಹಳ ಸಂತೋಷ ಮತ್ತು ಉತ್ತಮವಾದಂಥ ಕಾರ್ಯಕ್ರಮ. ಒಂದೊಂದಕ್ಕೆಲ್ಲ ಒಂದು ಎಲ್ಲರಿಗೂ ಕೂಡ ಒಂದೊಂದು ಹವ್ಯಾಸ ಅಂತ ಇರ್ತದೆ. ಅದರಲ್ಲಿ ಚಿತ್ರಕಲೆ ಮತ್ತು ರಂಗೋಲಿ ಸ್ಪರ್ಧೆ ಒಂದು. ಅವರ ಹವ್ಯಾಸವನ್ನು ಸಹ ಉತ್ತುಂಗಕ್ಕೆ ಏರಿಸುವಂತ ಒಂದು ಯುವ ಬಳಗದ ಒಂದು ಪ್ರಯತ್ನ. ಅವರಿಗೆ ಒಂದು ಅವಕಾಶವನ್ನು ಕೊಟ್ಟಾಗೆ ಆಯಿತು. ನಮ್ಮ ಸಮಾಜದ ಮಕ್ಕಳಿಗೆ ಒಂದು ಅವಕಾಶವನ್ನು ನಮ್ಮ ವಿಶ್ವ ಯುವ ಬಳಗದವರು, ವಿರಾಟ್ ವಿಶ್ವ ಯುವ ಬಳಗದವರು ಒಂದು ಅವರಿಗೆ ಒಂದು ಅವಕಾಶ ಕೊಟ್ಟಾಗೆ ಆಯಿತು. ಮತ್ತು ಈ ಸ್ಪರ್ಧೆಯಿಂದ ಅವರು ಇನ್ನಷ್ಟು ಉತ್ತುಂಗಕ್ಕೆ ಏರುವಂತ ಅವಕಾಶ ಅವರು ಬರಲಿಕ್ಕೂ ಇನ್ನೂ ಮುಂದಕ್ಕೆ ಸಾಧ್ಯ ಉಂಟು ಅಂತೇಳಿ ನಾನು ಬಯಸ್ತೇನೆ.
ರಿಜಿಸ್ಟರ್ಡ್ ಮುಡಿಪು, ಸಿಂಧೂರ ಮಹಿಳಾ ಮಂಡಳಿ ಮುಡಿಪು, ವಿರಾಟ್ ವಿಶ್ವ ಯುವ ಬಳಗ ಮುಡಿಪು, ನಮ್ಮ ಮೂರು ಸಮಿತಿಯ ವತಿಯಿಂದ ವಿಶ್ವಕರ್ಮ ಜನಾಂಗದವರ ಒಂದು ಅಭಿವೃದ್ಧಿ ಯಾವ ರೀತಿಯಲ್ಲಿ ಆಗಬೇಕು, ನಮ್ಮ ಎಲ್ಲ ಸಮಾಜ ಬಾಂಧವರ, ಮಹಿಳೆಯರ ಅವರ ಒಂದು ಕಲೆ ಏನುಂಟು ಅದನ್ನು ಹೇಗೆ ಪ್ರದರ್ಶಿಸಬೇಕೆನ್ನುವ ವಿಚಾರವಾಗಿ ವಿರಾಟ್ ವಿಶ್ವ ಯುವ ಬಳಗದ ಸರ್ವ ಸದಸ್ಯರು ಈ ದಿನ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ನಮಗೆ ಬಹಳ ಸಂತೋಷವಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಎಲ್ಲ ಸಮಾಜದ ಎಲ್ಲ ಪ್ರತಿಭೆಯವರು, ಮಹಿಳೆಯರು ತಮಗೆ ಆದಷ್ಟು ಚಂದವಾಗಿ ರಂಗೋಲಿಯನ್ನು ಬಿಡಿಸಿದ್ದಾರೆ. ಇದರಲ್ಲಿ ಯಾವುದು ಚಂದ ಉಂಟು, ಯಾವುದು ಹಾಳಾಗಿದೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಂದ್ರೆ ಇದನ್ನು ವಿಮರ್ಶೆ ಮಾಡಲಿಕ್ಕೆ ಅಂದ್ರೆ ನಮಗೆ ಇದರ ಬಗ್ಗೆ ಯಾವುದೇ ಒಂದು ಪರಿಜ್ಞಾನ ಇಲ್ಲ, ನನಗೆ ಇಲ್ಲ. ಇದರ ಬಗ್ಗೆ ತಿಳುವಳಿಕೆ ಇದ್ದಂತ ನಮ್ಮ ಆಯೋಜಕರಿದ್ದಾರೆ, ಅದಕ್ಕೆ ಬೇಕಾದಂತ ಮಾರ್ಗದರ್ಶಕರಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ಉತ್ತಮ ರೀತಿಯಾಗಿ ಯಾವುದಾಗಿದೆ ಅಂತ ಹೇಳ್ತಾರೆ.
ನಮ್ಮ ವಿಶ್ವಕರ್ಮ ಸಂಘದ ಕಾರ್ಯದರ್ಶಿ, ಹಾ ಸಾರಿ, ಕೋಶಾಧಿಕಾರಿ, ನಿಮ್ಮೆರಡು ಮಾತು.
ಕೋಶಾಧಿಕಾರಿ. ಚಿತ್ರಕಲಾ ಸ್ಪರ್ಧೆ ಎಲ್ಲ ಮಕ್ಕಳೆಲ್ಲ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಇನ್ನು ಕಾರ್ಯಕ್ರಮ ಇನ್ನಷ್ಟು ವರ್ಷ ವರ್ಷ ಮಾಡುವಾಗೆ ಆ ದೇವರ ಪ್ರೇರಣೆ ನಿಮ್ಮ ಸಿಗಲಿ. ಒಳ್ಳೆಯ ಒಂದು ಆಯೋಜನೆ ಮಾಡಿದ್ದೀರಿ. ನಿಮಗೆ ಸಂಘದ ಪರವಾಗಿ ಹಾಗೂ ನಮ್ಮ ಪರವಾಗಿ ಸಹ ಅಭಿನಂದನೆ.
ನಿಮ್ಮ ಪರವಾಗಿ
ಪ್ರಥಮ ಬಾರಿಗೆ ಆಯೋಜನೆ ಮಾಡ್ತಿದ್ದಾರೆ ಯುವ ವೇದಿಕೆ, ಯುವ ವಿರಾಟ್ ವಿಶ್ವ ಯುವ ಬಳಗದವರು. ಮೊದಲ ಪ್ರಯತ್ನ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆ ರಂಗೋಲಿಗಳೆಲ್ಲ ತುಂಬ ಒಳ್ಳೆಯದಾಗಿದೆ. ಹಾಗೆ ಮೇಲೆ ಚಿತ್ರಕಲಾ ಸ್ಪರ್ಧೆ ಕೂಡ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಉಂಟು. ಇನ್ನು ಕೇವಲ 5 ನಿಮಿಷ ಇರುವುದು, ಹಾಗೆ ಎಲ್ಲ ಅವಸರದಲ್ಲಿದ್ದಾರೆ. ಕಾರ್ಯಕ್ರಮ ತುಂಬ ಚೆನ್ನಾಗಿದೆ.
Thank you ಪ್ರಸಾದಣ್ಣ. ಹೇಳಿ ಇವರ ಅಭಿಪ್ರಾಯ.
ವಿರಾಟ್ ವಿಶ್ವ ಯುವ ಬಳಗದ ತಂಡದಿಂದ ಮೊದಲ ವರ್ಷದ ರಂಗೋಲಿ ಸ್ಪರ್ಧೆ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ಈ ಮೊದಲು ಕೂಡ ವಿಶ್ವಕರ್ಮ ಸಂಘದಲ್ಲಿ ಹಳೆಯ ಕಟ್ಟಡ ಇರುವಾಗ ರಂಗೋಲಿ ಸ್ಪರ್ಧೆ ನಡೆಸ್ತಾ ಇದ್ರು ಅಂತ ಹೇಳುವ ವಿಚಾರ ಗೊತ್ತಿದೆ ನಮಗೆ, ತುಂಬಾ ವರ್ಷಗಳ ಹಿಂದೆ. ಆದರೆ ಅದರ ಬಳಿಕ ರಂಗೋಲಿ ಸ್ಪರ್ಧೆಯನ್ನು ಮಾಡ್ತಾ ಇರಲಿಲ್ಲ. ಇವತ್ತು ಈ ವರ್ಷ ಯುವ ಬಳಗದ ಟೀಮ್ನಿಂದ ಸ್ಪರ್ಧೆಯನ್ನು ಮತ್ತೆ ಮಾಡಿದ್ದಾರೆ. ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮ ಮಹಿಳೆಯರು, ಹುಡುಗಿಯರು ಮತ್ತೆ ಮಕ್ಕಳು ಭಾಗವಹಿಸಿದ್ದಾರೆ. ಸ್ಪರ್ಧೆಯನ್ನು ಆಯೋಜಿಸಿದಂತಹ ವಿರಾಟ್ ವಿಶ್ವ ಯುವ ಬಳಗದ ಈಗಿನ ಏನು ಪದಾಧಿಕಾರಿಗಳಿದ್ದಾರೆ, ಸದಸ್ಯರಿದ್ದಾರೆ ಹಾಗೂ ಅವರೆಲ್ಲ ಟೀಮಿಗೆ ಬಹಳಷ್ಟು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
Thank you.
ಎಂತ ರಂಗೋಲಿ ಬಿಡಿಸಿದ್ದೇವೆ, ಚಂದಾಗಿದೆ ಏನಂತ ಗೊತ್ತಿಲ್ಲ.
ಚಂದಾಗಿದೆ.
ನಿಮ್ಮ ಅನಿಸಿಕೆಗಳ ಹೇಳಿ.
ನಿಮ್ಮ ಅನಿಸಿಕೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ?
ಒಳ್ಳೆಯದಾಗಿದೆ. ನಮಗೆ ಎಲ್ಲರೂ ವಿರಾಟ್ ಬಳಗದವರು ಸಹಕರಿಸಿದ್ದಕ್ಕೆ ಧನ್ಯವಾದಗಳು.
Thank you.
16ನೇ ತಾರೀಕಿನಂದು ನಡೆಯುವಂತಹ ವಿಶ್ವಕರ್ಮ ಯಜ್ಞ ಮಹೋತ್ಸವ ಹಾಗೂ ವಾರ್ಷಿಕೋತ್ಸವದ ಸಲುವಾಗಿ ಈ ದಿನ ಬೇರೆ ಬೇರೆ ವಯೋಮಾನದ ಚಿತ್ರಕಲೆ ಸ್ಪರ್ಧೆ ಹಾಗೂ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಈ ಸ್ಪರ್ಧೆಯ ಸಮಾರೋಪ ಸಮಾರಂಭದಲ್ಲಿ ನಾವಿಂದು ಸೇರಿದ್ದೇವೆ. ಈ ಸಮಾರೋಪ ಸಮಾರಂಭದ ಸಭಾ ವೇದಿಕೆಗೆ ವಿಶ್ವಕರ್ಮ ಸಂಘ ರಿಜಿಸ್ಟರ್ಡ್ ಇದರ ಗೌರವಾಧ್ಯಕ್ಷರು ಶ್ರೀ ಯೋಗೀಶ್ ಆಚಾರ್ಯ ಮುಡಿಪು, ಅದೇ ರೀತಿ ಉಪಾಧ್ಯಕ್ಷರು ಶ್ರೀ ಹರೀಶ್ ಆಚಾರ್ಯ ಲಾಡ, ಹಾಗೆ ನಿಕಟಪೂರ್ವ ಅಧ್ಯಕ್ಷರಾದಂತಹ ಶ್ರೀ ನವೀನ್ ಆಚಾರ್ಯ ಮುಡಿಪು ಇವರುಗಳನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ವರ್ಕ್ ಮಾಡ್ತಾ ಇದ್ದ. 10ನೇ ಫೇಲ್ ಆಯಿತು. ಫೇಲ್ ಆದ್ಮೇಲೆ ಇವನು ಬೆಂಗಳೂರಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ. ಆವಾಗ ನಾನು ನನ್ನ ಒಬ್ಬ ಪರಿಚಯದವರ ಹತ್ರ, ನವರಂಗ ಆರ್ಟ್ಸ್ ಅಂತ ಇಲ್ಲಿ BC ರೋಡಿನಲ್ಲಿದೆ, ಅವ್ರ ಹತ್ರ ಒಂದು ಕಳಿಸ್ಕೊಟ್ಟೆ, ಸ್ವಲ್ಪ ವರ್ಕ್ ಮಾಡಿ ಮಾರ್ರೆ ನೀನು ಅಲ್ಲಿ ಹೋಗಿ ಅಂತ ಹೇಳಿ. ಸ್ವಲ್ಪ ದಿವಸ ವರ್ಕ್ ಮಾಡಿದ, ಮತ್ತೆ ಬ್ಯಾಂಗ್ಳೂರಿಗೆ ಹೋಗೋ ಪ್ಲಾನ್ ಹಾಕಿದ. ಅಷ್ಟೊತ್ತಿಗೆ ನವರಂಗ್ನವರು ಮತ್ತು ನಾನು ಸೇರಿ ಮಾತಾಡಿ, ಇನ್ನು ಬ್ಯಾಂಗ್ಳೂರಿಗೆ ಮತ್ತೆ ಪುನಃ ಹೋಗ್ತಾನೆ, ಯಾವುದು ಆಟೋ ಏನೋ ವರ್ಕ್ ಮಾಡ್ಲಿಕ್ಕೆ ಹೋಗ್ತಾನೆ ಅಂತ ಯೋಚನೆ ಮಾಡಿ ಅವನನ್ನು ನಮ್ಮ ಕಾರ್ಕಳದಲ್ಲಿ ಒಂದು ಶಿಲ್ಪಕಲಾ, ಹೌದು, ನಮ್ಮ ಕೇಂದ್ರ, ಅದು ಕೆನರಾ ಗ್ರೂಪಿನವರು ಮಾಡುವಂಥ ಒಂದು ಕಾರ್ಯಕ್ರಮ, ಉಚಿತವಾಗಿರುವಂಥ ತರಬೇತಿಯನ್ನು ನೀಡ್ತಾರೆ.